ಶುರು ಮಾಡುವಾಗ ನನಗೊಂದು ಮುನ್ನೂರ ಇಪ್ಪತ್ತು ಫಾಲೋವರ್ಸ್ ಇದ್ರು ಆಲ್ರೆಡಿ ಪರ್ಸನಲ್ ಅಕೌಂಟಿಗೆ.
ಹ್ಮ್.
ನಾನು ಪ್ರೊಫೆಷನಲ್ ಅಕೌಂಟ್ ಮಾಡಿಕೊಂಡು ಶುರು ಮಾಡಿದೆ.
ಓಕೆ. ಹ್ಮ್.
ಒಂದು ಆಯಿತು, ಹತ್ತು, ಇಪ್ಪತ್ತು, ಮೂವತ್ತು, ನಲವತ್ತು, ಒಂದು ಅರುವತ್ತು ವಿಡಿಯೋ ಆಯಿತು.
ಹ್ಮ್. ಹ್ಮ್.
ನಾನು ಕನ್ನಡದಲ್ಲಿ ಏನೋ ವಿಭಿನ್ನವಾಗಿ ಮಾಡ್ತಾ ಇದ್ದಾರೆ, ಇನ್ಫಾರ್ಮೇಶನ್ ಎಲ್ಲರೂ ನೋಡ್ತಾರೆ ಅಂತ ನಾನು ಅನ್ಕೊಂಡಿದ್ದೆ.
ಹ್ಮ್. ಓಕೆ.
ಆದರೆ ಅದು ನಾನು ಅನ್ಕೊಂಡ ಅನ್ಕೊಂಡ ಹಾಗೆ ಆಗ್ಲಿಲ್ಲ.
ಅಷ್ಟು ರೆಸ್ಪಾನ್ಸ್ ಸಿಗ್ಲಿಲ್ಲ ಸ್ಟಾರ್ಟಿಂಗ್. ಓಕೆ.
ನಾನು ವಿಭಿನ್ನವಾಗಿ ಮಾಡಿ ಮಾಡ್ತಾ ಇದ್ದೀನಲ್ಲ, ಇನ್ಫಾರ್ಮೇಶನ್ ಕೊಟ್ಟು ಕ್ಲಿಕ್ ಆಗ್ಬೋದು ಅಂತ ಅನ್ಕೊಂಡಿದ್ದೆ, ಸ್ವಲ್ಪ ಎಕ್ಸ್ಪೆಕ್ಟೇಷನ್ ಕೂಡ ಇಟ್ಕೊಂಡಿದ್ದೆ.
ಹ್ಮ್ ಹ್ಮ್. ಹ್ಮ್. ಹ್ಮ್.
ಆದರೆ ಅದು ಅನ್ಕೊಂಡ ಹಾಗೆ ಆಗ್ಲಿಲ್ಲ. ಒಂದು ಅರುವತ್ತು ರೀಲ್ಸ್ ಆಗುವಾಗ, ಅಂದ್ರೆ ಆಲ್ಮೋಸ್ಟ್ ಒಂದು ಎರಡು ತಿಂಗಳು ಅರವತ್ತು ರೀಲ್ಸ್ ಆಗುವಾಗ ನನ್ನ ಫಾಲೋವರ್ಸ್ ಜಾಸ್ತಿ ಆಗಬೇಕಿದ್ದ ಫಾಲೋವರ್ಸ್ ಕಡಿಮೆ ಆಯ್ತು.
ಹ್ಮ್. ಹ್ಮ್.
ರೀಲ್ಸ್ ಅಂದ್ರೆ ಲಿಪ್ ಸಿಂಕ್ ಮಾಡಿದ್ದ ವಿಡಿಯೋಗಳಿಗೆ ಮಾತ್ರ, ಅಥವಾ ಏನಾದರೂ ಡ್ಯಾನ್ಸ್ ಮಾಡಿದ್ರೆ ಅಥವಾ ಕಾಮಿಡಿ ಮಾಡಿದ್ರೆ ಜನ ನೋಡ್ತಾರೆ ಬಿಟ್ರೆ ಇನ್ ಇನ್ಫಾರ್ಮೇಶನ್ ಕೊಟ್ಟರೆ ಜನಕ್ಕೆ ಇಷ್ಟ ಆಗಲ್ವಾ, ಎಂಟರ್ಟೈನ್ಮೆಂಟ್ ಇದರಲ್ಲಿ ಕೊಡ್ಲಿಕ್ಕೆ ಆಗಲ್ವಾ ಅಂತ ಅನ್ಕೊಂಡೆ.
ಹಾಂ ಹಾಂ ಹಾಂ. ಹ್ಮ್. ಅವ್ರಿಗೆ ಇಂಥದ್ದು ಬೇಡ, ಬೇಡ, ಎಂಟರ್ಟೈನ್ಮೆಂಟ್ ಬೇಕು ಅಂತ. ಹ್ಮ್. ಹ್ಮ್.
ರೀಲ್ಸ್ ಅಂದ್ರೆ ಲಿಪ್ ಸಿಂಕ್ ಮಾಡಿದ್ದ ವಿಡಿಯೋಗಳಿಗೆ ಮಾತ್ರ, ಅಥವಾ ಏನಾದರೂ ಡ್ಯಾನ್ಸ್ ಮಾಡಿದ್ರೆ ಅಥವಾ ಕಾಮಿಡಿ ಮಾಡಿದ್ರೆ ಜನ ನೋಡ್ತಾರೆ ಬಿಟ್ರೆ ಇನ್ ಇನ್ಫಾರ್ಮೇಶನ್ ಕೊಟ್ಟರೆ ಜನಕ್ಕೆ ಇಷ್ಟ ಆಗಲ್ವಾ, ಎಂಟರ್ಟೈನ್ಮೆಂಟ್ ಇದರಲ್ಲಿ ಕೊಡ್ಲಿಕ್ಕೆ ಆಗಲ್ವಾ ಅಂತ ಅನ್ಕೊಂಡೆ.
ಹಾಂ ಹಾಂ ಹಾಂ. ಹ್ಮ್. ಅವ್ರಿಗೆ ಇಂಥದ್ದು ಬೇಡ, ಬೇಡ, ಎಂಟರ್ಟೈನ್ಮೆಂಟ್ ಬೇಕು ಅಂತ. ಹ್ಮ್. ಹ್ಮ್.
ಇಲ್ಲಿ ಚಿರತೆ ಇದೆ, ಹುಲಿ ಇದೆ, ಕಾಡ್ಕೋಣ ನಮ್ಗೆ ಅತಿ ತುಂಬಾ ಅತಿಥಿಗಳಲ್ಲ, ಅವ್ರು ನಮ್ಮ ಸ್ನೇಹಿತರ ತರ
ಹಾಂ. ಓಕೆ. ಹಾಂ ಹಾಂ. ಓಕೆ, ಆಗಾಗ ಬರ್ತಾರೆ ಹೋಗ್ತಾರೆ, ಮೀಟ್ ಮಾಡ್ತಾರೆ.
ಹಾಗೆ ಬರ್ತಾರೆ ಹೋಗ್ತಾರೆ.
ಓಕೆ.
ಜಿಂಕೆಗಳಿದೆ, ಹಂದಿ ಇದೆ, ಎಲ್ಲ ಇದೆ.
ಓಕೆ. ಓಕೆ.
ಅವ್ರ ಜೊತೆ ಅಲ್ಲ, ನಮ್ ಅವ್ರ ಜೊತೆ ನಾವು ಬದುಕ್ತಾ ಇದ್ದಾರೆ.
ಓಕೆ.
ನಮ್ಮ ಜ್ಯೋತಿಷ್ರು ಕಾಲ್ ಮಾಡಿ ಕೇಳಿದರು, ನಿಮ್ಮ ವಿಡಿಯೋ ಇದರಲ್ಲಿ ಇನ್ಸ್ಟಾಗ್ರಾಮಲ್ಲಿ ವಿಡಿಯೋ ಹಾಕ್ತೀರಾ ಅಂದಾಗ.
ಹ್ಮ್. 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 ಹ್ಮ್ ಹ್ಮ್.
ಆಗ ನಾನು ಹೇಳಿದೆ ಎಷ್ಟು ಕೊಡ್ತೀರಿ?
ಹ್ಮ್.
ಅವರು ಒಂದು ಮೂವತ್ತು ಸೆಕೆಂಡಿಗೆ ಮೂವತ್ತು ಸಾವಿರ ಕೊಡ್ತೀನಿ ಅಂದರು.
ಮೂವತ್ತು ಸೆಕೆಂಡ್ಗೆ ಮೂವತ್ತು ಸಾವಿರ.
ಹಾಂ ಕೊಡ್ತೀನಿ.
ಅಬ್ಬಾ! ಹಾಂ.
ಹಾಂ,
ಓಕೆ. ನಿತಿನ್, ನಿಮ್ಮ ಯೂಟ್ಯೂಬ್ ಜರ್ನಿ ಅದ್ರ ಬಗ್ಗೆ ಎಲ್ಲ ಮಾತಾಡಿದ್ವಿ. ಇನ್ಸ್ಟಾಗ್ರಾಮಲ್ಲೂ ಕೂಡ ನಿಮ್ಗೆ ಸಿಕ್ಕಾಪಟ್ಟೆ ಫಾಲೋವರ್ಸ್ ಇದ್ದಾರೆ, ಅಲ್ಲೂ ಕೂಡ ನಿಮ್ಮ ಕಂಟೆಂಟ್ಗೆ ಜನ ಕಾಯ್ತಾ ಇರ್ತಾರೆ. ಸೊ ಈ ಇನ್ಸ್ಟಾಗ್ರಾಮ್ ಜರ್ನಿ ಹೆಂಗ್ ಸ್ಟಾರ್ಟ್ ಆಯ್ತು ಅಂತ?
ಆರಂಭದಲ್ಲಿ ಇನ್ಸ್ಟಾಗ್ರಾಮ್ಗಿಂತ ಮೊದಲು ಟಿಕ್ಟಾಕ್ ತುಂಬ ಫೇಮಸ್ ಇತ್ತು.
ಹ್ಮ್. ಹ್ಮ್. ಹೌದು ಹೌದು ಹೌದು.
ನಾವು ಯೂಟ್ಯೂಬ್ ಮಾಡ್ತಾ ಮಾಡ್ತಾ ಟಿಕ್ಟಾಕಲ್ಲಿ ರೀಲ್ಸ್ ಎಲ್ಲ ಮಾಡ್ತಾ ಇದ್ದಿದ್ದು ನಾನು ನೋಡಿದ್ದೆ.
ಹ್ಮ್. ಹ್ಮ್ ಹ್ಮ್.
ನಾನು ಆವಾಗಲೇ ಹೇಳಿದ್ನಲ್ವ, ಬೇರೆ ಕಡೆ ನೋಡಿ ಕೂಡ ನಾವು ಕಲಿಬೋದು ಅಥವಾ ಈಗ ಅವಕಾಶ ಇದೆ.
ಹ್ಮ್. ಹೌದು.
ಆಗ ಆಗ ನಂಗೆ ಅವಕಾಶ ಇತ್ತು. ಟಿಕ್ಟಾಕಲ್ಲಿ ಮಾಡ್ತಾ ಇದ್ರು ಎಲ್ಲರೂ,
ಹ್ಮ್ ಹ್ಮ್.
ಲಿಪ್ಸಿಂಕ್ ಮಾಡ್ತಾ ಇದ್ರು, ನೀವು ನೋಡ್ ನೋಡಿರ್ಬೋದು.
ಹೌದು ಹೌದು ಹೌದು.
ಈ ಥರ ಇನ್ಫಾರ್ಮೇಷನ್ ಕಂಟೆಂಟ್ಗಳು ಆ ಟೈಮಲ್ಲಿ ಇರಲಿಲ್ಲ.
ಹ್ಮ್ ಹ್ಮ್ ಹ್ಮ್.
ಆಮೇಲೆ ಇನ್ಸ್ಟಾಗ್ರಾಮ್ ಬರುತ್ತೆ, ಇನ್ಸ್ಟಾಗ್ರಾಮಲ್ಲಿ ರೀಲ್ಸ್ ಬರುತ್ತೆ. ಟಿಕ್ಟಾಕ್ ಬ್ಯಾನ್ ಆದಮೇಲೆ ಟಿಕ್ಟಾಕಲ್ಲಿದ್ದ ಆ ರೀಲ್ಸನ್ನೇ ಇನ್ಸ್ಟಾಗ್ರಾಮಲ್ಲಿ ಮಾಡ್ಲಿಕ್ಕೆ ಶುರು ಮಾಡಿದ್ರು ಎಲ್ಲರೂ.
ಹೌದು. ಹ್ಮ್. ಹ್ಮ್ ಹ್ಮ್ ಹ್ಮ್.
ಅದನ್ನು ಡಬ್ ಮಾಡಿ, ಡಬ್ ಸ್ಮ್ಯಾಶ್ ಎಲ್ಲ ಇತ್ತು ಆ ಟೈಮ್. ಅದೇ ಸಾಂಗಿಗೆ ಲಿಪ್ಸಿಂಕ್ ಮಾಡೋದು, ಆ ಥರ ಮಾಡ್ತಾ ಮಾಡ್ತಾ ಇದ್ರು.
ಓಕೆ. ಹ್ಮ್.
ಆದರೆ ಹಿಂದಿಯಲ್ಲೆಲ್ಲ ಕೆಲವರು ಇದೇ ಒಂದು ನಿಮಿಷವನ್ನು ಅಥವಾ ಒಂದೂವರೆ ನಿಮಿಷವನ್ನು ಬಳಸ್ಕೊಂಡು ಇನ್ಫಾರ್ಮೇಷನ್ ಕೊಡ್ಲಿಕ್ಕೆ ಶುರು ಮಾಡಿದ್ರು ಆ ಟೈಮಲ್ಲಿ ನಾನು ಶುರು ಮಾಡುವಾಗ.
ಓಕೆ ಓಕೆ. ಹ್ಮ್ ಹ್ಮ್.
ನಾನು ಇದನ್ನೇ ನಾನು ಇನ್ಸ್ಟಾಗ್ರಾಮಲ್ಲಿ ಮಾಡಿದರೆ ಹೇಗೆ ಅಂತ ಒಂದು ಯೋಚನೆ.
ಹ್ಮ್. ಕನ್ನಡಕ್ಕೆ ತನ್ ಕನ್ನಡದಲ್ಲಿ.
ಆ ಕನ್ನಡ ಕನ್ನಡದಲ್ಲೂ ಕೂಡ ಯಾಕೆ ರೀಲ್ಸೇ ಮಾಡಬೇಕು, ಲಿಪ್ಸಿಂಕೇ ಮಾಡಬೇಕು, ಇನ್ಫಾರ್ಮೇಷನ್ ಕೊಡೋಣ, ಏನಾದರೂ ಡಿಫ್ರೆಂಟ್ ಮಾಡೋಣ ಅಂತ ನಾನು ಅನ್ ಅಂದ್ಕೊಂಡಿದ್ದೆ.
ಹ್ಮ್. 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 ಹ್ಮ್ ಹ್ಮ್.
ನನಗೆ ಅದು ರೀಚ್ ಆಗುತ್ತೆ ಇಲ್ವೋ ಅದು ಗೊತ್ತಿರಲಿಲ್ಲ, ಆದರೆ ಏನಾದರೂ ಒಂದು ಡಿಫ್ರೆಂಟಾಗಿ ಮಾಡಬೇಕಿತ್ತು.
ಹ್ಮ್ ಹ್ಮ್ ಹ್ಮ್.
ಅದೇ ಹಿಂದಿಯಲ್ಲಿ ಇನ್ಫಾರ್ಮೇಶನ್ ಕೊಡ್ತಾ ಇದ್ದನ್ನು ನೋಡಿ ನಾನು ಕೂಡ ಮೋಟಿವೇಶನ್ ಒಂದು ಕೋಟ್ಸ್ ಇದ್ದೊಂದು ಮಾರ್ನಿಂಗ್, ನೈಟ್ ಒಂದು ಸಂಜೆ ಹೊತ್ತಿಗೆ ಒಂದು ಇನ್ಫಾರ್ಮೇಶನ್ ಕೊಡುವಂತ ವಿಡಿಯೋ ಮಾಡಬೇಕು ಅಂತ ಅನ್ಕೊಂಡಿದ್ದೆ.
ಹ್ಮ್. ಹ್ಮ್. ಹ್ಮ್.
ಶುರು ಮಾಡುವಾಗ ನನಗೊಂದು ಮುನ್ನೂರ ಇಪ್ಪತ್ತು ಫಾಲೋವರ್ಸ್ ಇದ್ರು ಆಲ್ರೆಡಿ ಪರ್ಸನಲ್ ಅಕೌಂಟಿಗೆ.
ಹ್ಮ್.
ಅದನ್ನು ಪ್ರೊಫೆಷನಲ್ ಅಕೌಂಟ್ ಮಾಡಿಕೊಂಡು ಶುರು ಮಾಡಿದೆ.
ಓಕೆ. ಹ್ಮ್.
ಒಂದು ಆಯ್ತು, ಹತ್ತು, ಇಪ್ಪತ್ತು, ಮೂವತ್ತು, ನಲ್ವತ್ತು, ಒಂದು ಅರುವತ್ತು ವಿಡಿಯೋ ಆಯ್ತು.
ಹ್ಮ್. ಹ್ಮ್.
ನಾನು ಕನ್ನಡದಲ್ಲಿ ಏನೋ ವಿಭಿನ್ನವಾಗಿ ಮಾಡ್ತಾ ಇದ್ದಾರೆ, ಇನ್ಫಾರ್ಮೇಶನ್ ಎಲ್ಲರೂ ನೋಡ್ತಾರೆ ಅಂತ ನಾನು ಅನ್ಕೊಂಡಿದ್ದೆ.
ಹ್ಮ್. ಓಕೆ.
ಆದರೆ ಅದು ನಾನು ಅನ್ಕೊಂಡ ಅನ್ಕೊಂಡ ಹಾಗೆ ಆಗ್ಲಿಲ್ಲ.
ಅಷ್ಟು ರೆಸ್ಪಾನ್ಸ್ ಸಿಗ್ಲಿಲ್ಲ ಸ್ಟಾರ್ಟಿಂಗ್. ಓಕೆ.
ನಾನು ಏನೋ ಕನ್ನಡದಲ್ಲಿ ಹೊಸದಾಗಿ ಮಾಡ್ತಾ ಇದ್ದೇನೆ, ಜನ ಕೂಡ ನೋಡ್ತಾರೆ.
ಹ್ಮ್. ಅಂದ್ರೆ ಅಷ್ಟ್ರಲ್ಲಿ ನಿಮ್ದು ಯೂಟ್ಯೂಬ್ ತಕ್ಕ ಮಟ್ಟಿಗೆ ಕ್ಲಿಕ್ ಆಗಿತ್ತಲ್ಲ, ಸೊ ಹಾಗಾಗಿ
ಇತ್ತು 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 ಬಟ್ ಆ ಆಗ ಇಲ್ಲ, ನಾವು ಒಂಬತ್ತು ಲಕ್ಷ ಆಗುವವರೆಗೆ ಚರಿತ್ರೆ ಯಾರು ಮಾಡ್ತಾ ಇದ್ದಾರೆ ಅಂತ ಯಾರಿಗೂ ಗೊತ್ತು, ಯಾರು ಮುಖ ತೋರಿಸ್ಲಿಲ್ಲ, ಗೊತ್ತು ಹಾ ಯಾರು ಅಂತ ಗೊತ್ತು.
ಹ್ಮ್. ಮುಖ ತೋರ್ಸಿರ್ಲಿಲ್ಲ. ಜಸ್ಟ್ ವಾಯ್ಸ್ ಅಷ್ಟೇ, ಜನ ಹುಡುಕ್ತಾ ಇದ್ರು ಯಾರ್ದು ವಾಯ್ಸ್ ಯಾರ್ದು ವಾಯ್ಸ್ ಅಂದ್ರೆ ಗೊತ್ತು.
ಆವಾಗ ನಾನು ಇನ್ಸ್ಟಾಗ್ರಾಮ್ ಶುರು ಮಾಡುವಾಗ ನಂದು ಚರಿತ್ರೆ ಅಥವಾ ನಮ್ದು ಚರಿತ್ರೆ ಚಾನಲ್ ಅಂತ ಯಾರಿಗೂ ಗೊತ್ತಿರಲಿಲ್ಲ.
ಹ. ಹ್ಮ್.
ನಾವು ಅದನ್ನು ತೋರಿಸ್ ಕೂಡ ಇರ್ಲಿಲ್ಲ ಒಂಬತ್ತು ಲಕ್ಷ ಆಗುವವರೆಗೂ.
ಓಕೆ. ಓಕೆ. ಓಕೆ.
ನಾನು ವಿಭಿನ್ನವಾಗಿ ಮಾಡಿದ್ ಮಾಡ್ತಾ ಇದ್ದೀನಲ್ಲ, ಇನ್ಫಾರ್ಮೇಶನ್ ಕೊಟ್ಟು ಕ್ಲಿಕ್ ಆಗ್ಬೋದು ಅಂತ ಅನ್ಕೊಂಡಿದ್ದೆ, ಸ್ವಲ್ಪ ಎಕ್ಸ್ಪೆಕ್ಟೇಷನ್ ಕೂಡ ಇಟ್ಕೊಂಡಿದ್ದೆ.
ಹ್ಮ್ ಹ್ಮ್. ಹ್ಮ್. ಹ್ಮ್.
ಆದರೆ ಅದು ಅನ್ಕೊಂಡ ಹಾಗೆ ಆಗ್ಲಿಲ್ಲ. ಒಂದು ಅರುವತ್ತು ರೀಲ್ಸ್ ಆಗುವಾಗ, ಅಂದ್ರೆ ಆಲ್ಮೋಸ್ಟ್ ಒಂದು ಎರಡು ತಿಂಗಳು ಅರವತ್ತು ರೀಲ್ಸ್ ಆಗುವಾಗ ನನ್ನ ಫಾಲೋವರ್ಸ್ ಜಾಸ್ತಿ ಆಗ್ಬೇಕಿದ್ದ ಫಾಲೋವರ್ಸ್ ಕಡಿಮೆ ಆಯ್ತು.
ಹ್ಮ್. ಹ್ಮ್. ಓಕೆ.
ಒಂದು ಐವತ್ತರವತ್ತು ಜನ ಅನ್ಫಾಲೋ ಮಾಡಿಬಿಟ್ರು.
ಅಯ್ಯೋ! ಓಕೆ.
ನಾನು ಆಗ ಅನ್ಕೊಂಡೆ, ಇಲ್ಲ ಇದು ಇದು ವರ್ಕೌಟ್ ಆಗಲ್ಲ, ರೀಲ್ಸ್ ಅಂದ್ರೆ ಲಿಪ್ಸಿಂಕ್ ಮಾಡಿದ್ದು ವಿಡಿಯೋಗಳಿಗೆ ಮಾತ್ರ, ಅಥವಾ ಏನಾದರೂ ಡ್ಯಾನ್ಸ್ ಮಾಡಿದ್ರೆ ಅಥವಾ ಕಾಮಿಡಿ ಮಾಡಿದ್ರೆ ಜನ ನೋಡ್ತಾರೆ, ಬಿಟ್ರೆ ಇನ್ ಇನ್ಫಾರ್ಮೇಶನ್ ಕೊಟ್ಟರೆ ಜನಕ್ಕೆ ಇಷ್ಟ ಆಗಲ್ವಾ, ಎಂಟರ್ಟೈನ್ಮೆಂಟ್ ಇದರಲ್ಲಿ ಕೊಡ್ಲಿಕ್ಕೆ ಆಗಲ್ವಾ ಅಂತ ಅನ್ಕೊಂಡೆ.
ಇದು ವರ್ಕೌಟ್ ಆಗಲ್ಲ ಅಂತ. ಹಾ. ಹಾ, ಹಾ, ಹಾ. ಹ್ಮ್. ಅವ್ರಿಗೆ ಇಂಥದ್ದು ಬೇಡ, ಬೇಡ, ಎಂಟರ್ಟೈನ್ಮೆಂಟ್ ಬೇಕು ಅಂತ. ಹ್ಮ್. ಹ್ಮ್.
ಆದ್ರೂ ಇಲ್ಲ, ಏನೋ ಒಂದು ಮಾ ಮಾಡ್ಬೇಕಂತ ನಿರ್ಧಾರ ಮಾಡಿ ಆಗಿದೆ, ಅರ್ಧದಲ್ಲಿ ನಿಲ್ಲಿಸಬಾರ್ದು ಅಂತ ಹಾಗೆ ಮನ್ ಮತ್ತೆ ಕಂಟಿನ್ಯೂ ಮಾಡಿದಾಗ ಜನಕ್ಕೆ ಸ್ವಲ್ಪ ರೀಚ್ ಆಗ್ಲಿಕ್ಕೆ ಶುರುವಾಯಿತು.
ಹ್ಮ್. ಹ್ಮ್. ಹ್ಮ್.
ಇಂಟ್ರೆಸ್ಟಲ್ಲಿ ಜನ ನೋಡ್ಲಿಕ್ಕೂ ಕೂಡ ಶುರು ಮಾಡಿದರು.
ಹ್ಮ್.
ಆಮೇಲೆ ಹಾಗೆ ರೀಚ್ ಆಗ್ತಾ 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 ಬಂದಿದ್ದು ಇವತ್ತೊಂದು ನಾಲ್ಕು ಲಕ್ಷದ ಎಂಬತ್ತು ಸಾವಿರ ಜನ ಫಾಲೋವರ್ಸ್ ಇದ್ದಾರೆ.
ಹ್ಮ್. ಓಕೆ. ಹ್ಮ್.
ಕಂಟೆಂಟಲ್ಲಿ ನಾನೇನು ಹೆಚ್ಚು ಬದಲಾವಣೆ ಮಾಡ್ಕೊಳ್ಳಿಕ್ಕೆ ಹೋಗ್ಲಿಲ್ಲ.
ಅದನ್ನೇ ಕಂಟಿನ್ಯೂ.
ಆರಂಭದಲ್ಲಿ ಏನು ಮಾಡ್ತಾ ಇದ್ನು ಇವತ್ತಿಗೂ ಕೂಡ ಅದನ್ನೇ ಮಾಡ್ತಾ ಇದ್ದೀನಿ.
ಹ್ಮ್. ಓಕೆ.
ಇನ್ಫಾರ್ಮೇಶನ್ ಸಂಜೆ ಹೊತ್ತು ಹೋಗುತ್ತೆ, ಇವ್ನಿ ಬೆಳಿಗ್ಗೆ ಮೋಟಿವೇಶನಲ್ ಕೋಟ್ಸ್ ನಾನು ಬರೆಯೋದಲ್ಲ ಅದನ್ನ, ಈಗ ಯಾರಾದರೂ ಹೇಳಿದ್ದನ್ನ ಅದನ್ನ ಅಥವಾ ಬೇರೆ ಬೇರೆ ಮಹಾಭಾರತದಲ್ಲಿ ಇದ್ದಿದ್ದು ಅಥವಾ ಬೇರೆ ಬೇರೆ ಇದ್ದಿದ್ದು ಬಾ ಬಂದ ಸಾಲುಗಳನ್ನು ನಾನು ಹೇಳಿ ಇನ್ಸ್ಟಾಗ್ರಾಮ್ಗೆ ರೀಲ್ಸ್ ಅಪ್ಲೋಡ್ ಮಾಡ್ತಾ ಇದ್ದೇನೆ.
ಹ್ಮ್. ಓಕೆ. ಯಾರ್ದಾದ್ರು ಹ್ಮ್. ಈಗ ಟಾಟಾ. ಹ್ಮ್, ಹ್ಮ್. ಓಕೆ. ಓಕೆ ಓಕೆ. ಭಗವದ್ಗೀತೆಗಳಲ್ಲಿ ಬಂದಿರೋ ಸಾಲುಗಳು. ಓಕೆ. ಹ್ಮ್. ಓಕೆ. ಇದು ತುಂಬಾ ಚಾಲೆಂಜಿಂಗ್ ಅಲ್ವಾ ನಿತಿನ್? ಯಾಕಂತ ಹೇಳಿದ್ರೆ ಒಂದೂವರೆ ನಿಮಿಷದಲ್ಲಿ ನಾನು ಏನ್ ಹೇಳ್ಬೇಕೋ ಆ ಇನ್ಫಾರ್ಮೇಶನ್ನ ಮುಗಿಸ್ಬೇಕು.
ಹಾಂ, ಮುಗಿಸ್ಬೇಕು ಮುಗಿಸ್ಬೇಕು ಹೌದು
ಯೂಟ್ಯೂಬ್ ಅಲ್ಲಾದ್ರೆ ಎಂಟು ನಿಮಿಷ ನೀವೇನ್ ಪ್ಲಾನ್ ಮಾಡ್ಕೊಂಡಿರೋ ಅದ್ರ ತಕ್ಕ ಹೋಗುತ್ತೆ, ಲೆಂದಿ ವಿಡಿಯೋ ಕೂಡ ಮಾಡ್ಕೋಬಹುದು.
ಹೌದು
ಆದ್ರೆ ಇಲ್ಲಿ ಹಾಗಲ್ಲ, ಒಂದೂವರೆ ನಿಮಿಷ ಅಂದ್ರೆ ಒಂದೂವರೆ ನಿಮಿಷ ತನಕನೂ ಇಲ್ಲ, ಸ್ವಲ್ಪ ಸೆಕೆಂಡ್ಸ್ ಕಟ್ ಮಾಡಿ ಮಾಡ್ಕೋಬೇಕಾಗತ್ತೆ.
ಹೌದು ಹ್ಞೂ ಹ್ಞೂ ಹೌದು ಹೌದು
ಸೊ ಎಷ್ಟು ಚಾಲೆಂಜಿಂಗ್ ಆಗತ್ತೆ ಆ ವಿಡಿಯೋವನ್ನ ಕ್ರಿಯೇಟ್ ಮಾಡಿ. ಹೇಳೋದಕ್ಕೆ ಸುಲಭ, ಅಯ್ಯೋ ಒಂದೂವರೆ ನಿಮಿಷದ ವಿಡಿಯೋ ಅಲ್ಲ ಅಂತ.
ಹೌದು.
ಸೊ ಅದನ್ನ ಮ್ಯಾನೇಜ್ ಮಾಡೋದು ತುಂಬಾ ಕಷ್ಟ ಆಗತ್ತೆ.
ಒಂದು ಒಂದೂವರೆ ನಿಮಿಷದಲ್ಲಿ ಎಲ್ಲ ಸ್ಟೋರಿ ಬರಬೇಕು, ಏನು ಹೇಳಬೇಕೋ ಅದೆಲ್ಲವೂ ಕೂಡ ಒಂದೂವರೆ ನಿಮಿಷದಲ್ಲೇ ಬರಬೇಕು, ಅದರೊಳಗೆ ನಾವು ಹೇಳಬೇಕು, ಅಷ್ಟೇ ಅವಕಾಶ ಇರೋದು.
ಹೌದು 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 ಹೌದು. ಹ್ಮ್. ಹೌದು ಹೌದು.
ಅದಕ್ಕಿಂತ ನಾನು ಜಾಸ್ತಿ ಮಾಡ್ತೀನಿ ಅಂದರೆ ಅದ್ರಲ್ಲಿ ಆಗಲ್ಲ, ಸ್ಟೋರಿ ಅರ್ಧದಲ್ಲಿ ಕಟ್ಟಾಗುತ್ತೆ.
ಹ್ಮ್ ಹ್ಮ್.
ಹಾಗಾಗಿ ಅದು ಸ್ಕ್ರಿಪ್ಟ್ ಬರೆಯುವಾಗೆಲ್ಲ ಸ್ವಲ್ಪ ಮೊದಲು ಎಲ್ಲವನ್ನ ನಾನೇ ಮಾಡ್ತಾ ಇದ್ದೆ, ಎಡಿಟಿಂಗ್ ನಾನೇ ಮಾಡ್ತಾ ಇದ್ದಿದ್ದು,
ಹ್ಮ್. ಹ್ಮ್ ಹ್ಮ್.
ಶೂಟಿಂಗ್ ನಾನು ಮಾಡ್ತಾ ಇದ್ದಿದ್ದು, ಸ್ಕ್ರಿಪ್ಟು ನಾನೇ ಬರಿತಾ ಇದ್ದೆ.
ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್.
ಈಗ ನಾನು ಶೂಟಿಂಗ್ ಮಾತ್ರ ನಿಲ್ಲೋದು ಮಾತ್ರ, ಶೂಟಿಂಗ್ ಮಾಡೋರು ಮಾಡ್ ಶೂಟಿಂಗ್ ಮಾಡ್ತಾರೆ.
ಸ್ಟುಡಿಯೋದಲ್ಲೇ, ನಿಮ್ಮ ಸ್ಟುಡಿಯೋದಲ್ಲೇ.
ಅದೇ ಈ ಮೊನ್ನೆ ಮಾಡಿದ್ದು ಸ್ಟುಡಿಯೋ ಇದೆ, ಅದರಲ್ಲಿ ಶೂಟಿಂಗ್ ಮಾಡ್ಬೋದು.
ಹ್ಮ್. ಹ್ಮ್.
ಆನಂತರ ಸ್ಕ್ರಿಪ್ಟ್ ಬರೆಯೋರು ಇದ್ದಾರೆ, ಆಮೇಲೆ ಎಡಿಟಿಂಗ್ ಮಾಡುವವರು ಇದ್ದಾರೆ.
ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್.
ಹಾಗೆ ಈಗ ನನಗೆಲ್ಲ ವ್ಯವಸ್ಥೆ ಇದೆ. ಆ ಟೈಮಲ್ಲಿ ಒಬ್ಬನೇ ಮಾಡ್ತಾ ಇದ್ದೆ.
ಹ್ಮ್ ಹ್ಮ್. ಹ್ಮ್ ಹ್ಮ್.
ಈಗ ಅವರು ಸ್ಕ್ರಿಪ್ಟ್ ಈಗ ಎಲ್ಲ ಕಂಪ್ಲೀಟ್ ಅವರೇ ಬರೆಯೋದು, ಅವರು ಬರೆದು ಕೊಡ್ತಾರೆ, ನಾನು ಓದ್ತೀನಿ ಅಷ್ಟೇ.
ಓಕೆ. ಹ್ಮ್.
ಹಿಂದೆ ಎಲ್ಲ ಒಂದು ನಿಮಿಷದ ಕಿತ್ತು ಈಗ ಒಂದೂವರೆ ನಿಮಿಷಕ್ಕೆ ಬಂದಿದೆ.
ಹ್ಮ್.
ಮುಂದೆ ಅದೇ ಸೀಮಿತ ಅವಧಿಯಲ್ಲಿ ಮಾಡ್ತಾ ಹೋಗ್ಬೇಕು. ಸ್ವಲ್ಪ ಕಷ್ಟ, ಆದರೆ ಸ್ವಲ್ಪ ಅಭ್ಯಾಸ ಆದಮೇಲೆ ಸುಲಭ ಅಂತ ಅನಿಸುತ್ತೆ, ಕಷ್ಟ ಅಂತ ಅನ್ಸಲ್ಲ.
ಓಕೆ. ಹ್ಮ್.
ಇಷ್ಟೇ ಇರೋದು, ಇಷ್ಟೇ ಮಾಡಬೇಕು ಅಂತ ಒಂದು ಗೊತ್ತಿರೋದ್ರಿಂದ ಮಾಡ್ತಾ ಹೋಗ್ಬೋದು.
ಹ್ಮ್. ಓಕೆ. ಓಕೆ. ವೀಕ್ಷಕರು, ಇನ್ನೊಂದು ವಿಚಾರ ನೀವು ನೋಡ್ಬೇಕಿದೆ, ಯಾವುದೋ ಲೊಕೇಶನ್ ಚೆನ್ನಾಗಿದೆ ಅಂತ ನಾವಿಲ್ಲಿ ಶೂಟ್ ಮಾಡ್ತಿಲ್ಲ. ಇದು ನಿತಿನ್ ಅವರ ಅಮ್ಮನನ್ನ ಭೇಟಿ ಆಗ್ಬೇಕಾದ್ರೆ ಆ, ಈ ದಾರಿಯಲ್ಲಿ ಹೋಗ್ಬೇಕು ಅಮ್ಮನ ಮನೆಗೆ. ಅವ್ರು ಸದ್ಯಕ್ಕಿರೋದು ಅಜ್ಜಿ ಮನೇಲಿ. ಸ್ವಲ್ಪ ಅಲ್ಲಿ ಆ, ಒಂದ್ ಸ್ವಲ್ಪ ನಗರ ಪ್ರದೇಶ ತರ ಇದೆ, ತುಂಬಾ ಏನಲ್ಲ, ಸ್ವಲ್ಪ ಅಪ್ಡೇಟೆಡ್ ಆದಂಥ ಪ್ರದೇಶದಲ್ಲಿ ಅವರಿದ್ದಾರೆ. ಆದ್ರೆ ಅಮ್ಮನನ್ನ ಭೇಟಿ ಆಗ್ಬೇಕಂದ್ರೆ ಇದೇ ಕಾಡಲ್ಲಿ ಎಷ್ಟು ದೂರ ಹೋಗ್ಬೇಕು ನಿತಿನ್ ಇದು?
ಆಲ್ಮೋಸ್ಟ್ ಒಂದು ಕಾಡಲ್ಲಿ ಒಂದು ಎರಡು ಕಿಲೋಮೀಟರ್ ಇದೆ.
ಓಕೆ, ಏನ್ ಪ್ರಾಣಿ ಎಲ್ಲ ಓಡಾಡತ್ತೆ ಇಲ್ಲಿ?
ಇಲ್ಲಿ ಚಿರತೆ ಇದೆ, ಹುಲಿ ಇದೆ, ಕಾಡ್ಕೋಣ ನಮಗೆ ಅತಿ ತುಂಬಾ ಅತಿಥಿಗಳಲ್ಲ, ಅವ್ರು ನಮ್ಮ ಸ್ನೇಹಿತರ ತರ
ಹಾ. ಓಕೆ. ಹಾ ಹಾ. ಓಕೆ, ಆಗಾಗ ಬರ್ತಾರೆ ಹೋಗ್ತಾರೆ, ಮೀಟ್ ಮಾಡ್ತಾರೆ.
ಹಾಗೆ ಬರ್ತಾರೆ ಹೋಗ್ತಾರೆ.
Okay ಓಕೆ ಓಕೆ okay
ಜಿಂಕೆಗಳಿದೆ, ಹಂದಿ ಇದೆ, ಎಲ್ಲ ಇದೆ. ಅವ್ರ ಜೊತೆ ಅಲ್ಲ, ನಮ್ ಅವ್ರ ಜೊತೆ ನಾವು ಬದುಕ್ತಾ ಇದ್ದಾರೆ, ನಮ್ ಜೊತೆ ಅವ್ರು ಬದುಕೋದಲ್ಲ, ಅವ್ರ ನಾವಿರೋದ್ರಿಂದ.
okay ಓಕೆ. ಅವ್ರ ಜಾಗದಲ್ಲಿ ನಾವಿದ್ದೀವಿ, ಹಾಗಾಗಿ ಅವ್ರು ಆರಾಮ್ಸೆ ಹೋಗ್ತಿದ್ದಾರೆ, ನಾವೇ ಅವ್ರಿಗೆ ಡಿಸ್ಟರ್ಬ್ ಮಾಡ್ತಿದ್ದೀವಿ ಅಂತ.
ಹೌದೌದೌದು.
ಓಕೆ, ಈ ಇಂಥ ಪ್ರದೇಶದಲ್ಲಿ ಅವ್ರು ಓಡಾಡ್ಬೇಕಾಗಿತ್ತು. ಆದ್ರೆ ಮೂರನೇ ಕ್ಲಾಸ್ ತನಕ ನೀವು ಇದರಲ್ಲೇ ಸ್ಕೂಲಿಗೆ ಓಡಾಡ್ಬೇಕಿತ್ತಲ್ಲ?
ಹಾ, ಇಲ್ಲೇ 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 ಇಲ್ಲೇ.
ಹಾ ಹಾ ಹಾ.
ಈಗ ನಾನು ಕಷ್ಟಪಟ್ಟದ್ಕಿಂತ ನ ಅಮ್ಮ ಈಗಲೂ ಇವತ್ತಿಗೂ ಕೂಡ ಅವರು ಇದೇ ದಾರಿಯಲ್ಲಿ ಬರಬೇಕು.
ಹ್ಮ್. ನಿಮ್ಮ ಸ್- ಆ, ಪೇಟೆಗೆ ಬರ್ಬೇಕಾದ್ರೆ ಇದೇ ದಾರಿಯಲ್ಲಿ ಓಡಾಡ್ಬೇಕಲ್ವಾ? ಹೌದು.
ನಡ್ಕೊಂಡು ಈ ಮಳೆಗಾಲದಲ್ಲೆಲ್ಲ ಇಲ್ಲಿ ಫುಲ್ ನೀರಿರುತ್ತೆ, ನಿಮ್ಗೆ ವಾಹನ ಎಲ್ಲ ಕರ್ ತೆಗೆದುಕೊಂಡು ಬರ್ಲಿಕ್ಕೆ ಆಗಲ್ಲ.
ಹ್ಮ್. ಓಕೆ ಓಕೆ. ಹೌದು ಹೌದು. ಈಗ ಸಹ ನಾವು ಒಂದ್ ಆ, ಗಾಡಿನ ಒಂದೂವರೆ ಕಿಲೋಮೀಟರ್ ದೂರದಲ್ಲಿಟ್ಟು ನಡ್ಕೊಂಡು ಹೋಗ್ತಾ ಇರೋದು ಮನೆಗೆ.
ಹಾ, ಹೌದು ಹೌದು. ಯಾಕೆ ಈಗ ಯಾಕೆ ಬರ್ಲಿಕ್ಕೆ ಆಗಲ್ಲ ಅಂದ್ರೆ ಇಲ್ಲೆಲ್ಲ ನೀರಿರುತ್ತೆ, ಓಡ್ಲಿಕ್ಕೆ ಆಗಲ್ಲ.
ಅದು ಈ ಕಾಡು. ಹ್ಮ್ ಹ್ಮ್. ಹೌದು ಹೌದು. ಈಗ್ಲೂ ಭಯದಲ್ಲೇ ಇದ್ದೀವಿ, ಯಾಕಂದ್ರೆ ಕತ್ಲ ಮಳೆ ಬ- ಬರೋದ ಸನ್ನಿವೇಶ, ಮಳೆ ಬಂದ್ರೆ ನಾವು ಇಲ್ಲೇ ಬಾಕಿ, ಹೋಗಕ್ಕಾಗಲ್ಲ ಮತ್ತೆ.
ಮಳೆ ಬ- ಬರೋ ಟೈಮಲ್ಲಿ ಸ್ವಲ್ಪ, ಹೌದು, ಮಳೆಯಲ್ಲಿ ಬಂದಾಗೆಲ್ಲ ಇಲ್ಲೆಲ್ಲ ರೋಡ್ ಈಗ ಈಗ ಮಣ್ಣು ಹಾಕಿದ್ದೇವೆ.
ಓಕೆ.
ಆ, ಮಳೆ ಬಂದಾಗ ಒಂದೇ ಕ್ಷ ಒಂದು ಮಳೆ ಬಂದ್ರೆ ಸಾಕು, ಅದೆಲ್ಲ ಹೋಗುತ್ತೆ. ಈಗ ಮಳೆ ಮಣ್ಣು ಹಾಕಿದ್ಯಲ್ಲ, ಅದು ಒಂದು ಮಳೆಗೆ ಎಲ್ಲ ಕೊಚ್ಕೊಂಡು ಎಲ್ಲ ನೀರ್ ಜೊತೆ ಹೋಗುತ್ತೆ.
ಓಕೆ. ಹಾ ಹಾ ಹಾ. ಓಕೆ. ಈಗ ಇನ್ನೊಂದು, ಆ, ದುಡಿಮೆ ಕೂಡ ಚೆನ್ನಾಗಿ ಮಾಡ್ಬೋದು ಇನ್ಸ್ಟಾಗ್ರಾಮ್ ಅಲ್ಲಿ. ಬಟ್ ನಾವು ಯಾವ ತರ ಚೂಸ್ ಮಾಡಿ ಆವಾಗಲೇ ಹೇಳಿ ಮಾತಾಡ್ತಾ ನಾವು ಹೇಳ್ತಾ ಇದ್ವಿ, ಯಾವ ತರ ಆಯ್ಕೆ ಮಾಡ್ಕೊಳ್ತೀವಿ ಅದ್ರ ಮೇಲೆ ಡಿಪೆಂಡ್ ಅಂತ.
ಹೌದು, ದುಡಿಮೆ ಮಾಡ್ಬೋದು, ಆದ್ರೆ ಅದ್
ಓಕೆ. ತುಂಬಾ ನೈತಿಕತೆ ಇಟ್ಕೊಂಡವರಿಗೆ ಅಥವಾ ನಾನು ಒಂದಷ್ಟು ನಂದು ವೃತ್ತಿ ಧರ್ಮ ಅಂತ ಇದೆ ಅಥವಾ ನಾನು ಇದು ಮಾಡಲ್ಲ ಅಂತ ಇಟ್ಕೊಳ್ಳೋರಿಗೆ ಒಂದಷ್ಟು ಕಷ್ಟ ಕೂಡ ಆಗತ್ತೆ.
ಆ- ಆಗಲ್ಲ. ಹಾ, ಇನ್ಸ್ಟಾಗ್ರಾಮ್ ಅಲ್ಲಿ ಎಷ್ಟು ಬೇಕಾದ್ರೂ ದುಡ್ಡು ಮಾಡ್ಬೋದು.
ಓಕೆ.
ಎಷ್ಟು ಬೇಕಾದ್ರೂ ದುಡ್ಡು ಮಾಡಿದ್ರೆ ಹೆಸರು ಉಡ್ಕೊಳ್ಳಿಕ್ಕೆ ಆಗಲ್ಲ.
ಹ್ಮ್. ಹೌದು.
ಇಲ್ಲ ನಾನು ಕೆಲವೊಂದು ಸೀಮಿತವಾಗಿ ಮಾಡ್ತೀನಿ ಅಂದ್ರೆ ದುಡ್ಡು ಮಾಡ್ಲಿಕ್ಕೆ ಕಷ್ಟ ಆಗ್ಬೋದು.
ಓಕೆ. ಹೌದು.
ಆದ್ರೆ ಜನ ನಿಮ್ಮನ್ನ ಇಷ್ಟಪಡ್ತಾರೆ, ನೆನಪಲ್ಲಿ ಇಟ್ಕೊಳ್ತಾರೆ.
ಹ್ಮ್. ಹೌದು.
ಆ ಬೆಟ್ಟಿಂಗ್ ಆ್ಯಪ್ ಪ್ರಮೋಷನ್ ಮಾಡ್ಲಿಲ್ಲಪ್ಪ,
ಹೌದು, ನಿಮಗೂ ಅದೆಲ್ಲ ಬರ್ತಾ ಇರಲ್ವಾ?
ಬೆಟ್ಟಿಂಗ್ ಆ್ಯಪ್ ಅದೇನು ಹೇಳಿದ್ನಲ್ಲ ನಾನು, ನನ್ಗೆ ಯಾಕೆ ನನ್ಗೆ ಮಾಡಬಾರ್ದು ಅಂತ ಅನ್ಸಿತ್ತು ಅಂದ್ರೆ, ಒಂದ್ಸಲ ನನ್ಗೆ
ಹ ಹ್ಮ್. ಹ.
ಹ್ಮ್.
ಜ್ಯೋತಿಷ್ರು ಕಾಲ್ ಮಾಡಿ ಕೇಳಿದರು, ನಿಮ್ಮ ವಿಡಿಯೋ ಇದರಲ್ಲಿ ಇನ್ಸ್ಟಾಗ್ರಾಮಲ್ಲಿ ವಿಡಿಯೋ ಹಾಕ್ತೀರಾ ಅಂದಾಗ.
ಹ್ಮ್. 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 ಹ್ಮ್ ಹ್ಮ್.
ಆಗ ನಾನು ಹೇಳಿದೆ ಎಷ್ಟು ಕೊಡ್ತೀರಿ?
ಹ್ಮ್.
ಅವರು ಒಂದು ಮೂವತ್ತು ಸೆಕೆಂಡಿಗೆ ಮೂವತ್ತು ಸಾವಿರ ಕೊಡ್ತೀನಿ ಅಂದರು.
ಮೂವತ್ತು ಸೆಕೆಂಡ್ಗೆ ಮೂವತ್ತು ಸಾವಿರ.
ಹಾಂ ಕೊಡ್ತೀನಿ.
ಅಬ್ಬಾ! ಹಾ.
ಹಾಂ, ನನಗೆ ಕಂಟೆಂಟ್ ಏನಿಲ್ಲ, ಅದೇ ವಶೀಕರಣ ಹಾಗೆ ಮಾಡ್ತೀವಿ, ಹಾಂ ಆ ಥರದ್ದು.
ಏನ್ ಕಂಟೆಂಟ್? ಹ್ಮ್. ಹಾ ಹಾ ಹಾ. ಮಾಟ ಮಂತ್ರ. ಓಕೆ ಓಕೆ.
ನಾ ಜ್ಯೋತಿಷ್ಯರ ವಿರೋಧಿ ಅಂತಲ್ಲ, ನನ್ ನನ್ಗೆ ಯಾಕೆ ಬೇಡ ಅಂತ ಅನಿಸ್ತು ಅಂದರೆ,
ಹಾ. ಇನ್ನೊಂದು ಒಬ್ರನ್ನ ಹಾಳು ಮಾಡುವಂತ ಕೆಲಸ ಅದು. ಹಾ.
ಅಂದರೆ ನನಗೆ ಮೂವತ್ತು ಸಾವಿರ ಕೊಡ್ತಾರೆ ಅಂದರೆ ಅವ್ರಿಗೆ ಇನ್ಕಮ್ ಬೇಕಲ್ಲ, ಯಾವ ಥರ ಇನ್ಕಮ್ ಬರ್ಬೋದು, ಯಾವ ಥರ ಇನ್ಕಮ್ ಬರು ಹಾಂ ತರ್ಟಿ ತೌಸಂಡ್ ಕೊಡ್ತಾರೆ ಅಂದರೆ ಅವ್ರಿಗೆ ಇನ್ಕಮ್ ಹೇಗೆ ಬರುತ್ತೆ?
ಹಾ. ಹೌದು ಹೌದು. ಹೌದು ಹೌದು ಹೌದು. ಅದು ಸಹ ತರ್ಟಿ ಸೆಕೆಂಡ್ಸ್ಗೆ ಅವ್ರು ತರ್ಟಿ ತೌಸಂಡ್ ಕೊಡ್ತಾರಂದ್ರೆ ಅವ್ರ ಇನ್ಕಮ್ ಯಾವ ರೇಂಜ್ಗೆ ಇರ್ಬೋದು?
ನಾನು ಅವಾಗ ಅನ್ಕೊಂಡೆ, ಯಾರೋ ದೊಡ್ಡ ದೊಡ್ಡ ಶ್ರೀಮಂತರು ಏನು ಅದಕ್ಕೆ ಇದಾಗಲ್ಲ, ಪಾಪದ ಹೆಂಗಸರು ಟೆನ್ಷನಲ್ಲಿರೋ ಇರೋರು ಏನಾದರೂ ಒಂದು ಅಲ್ಲಿ ಹೋದ್ರೂ ಸಹಾಯ ಸಿಗುತ್ತಂತ ಎಮೋಷ್ನಲ್ ಭಾವ ಬಳಸ್ಕೊಂಡು ಅವ್ರದ್ದು ವೃತ್ತಿ ಅದು ಬೇರೆ ವಿಚಾರ.
ಎಷ್ಟು ಶೋ ಹೌದು. ಹಾ. ಹಾ. ಹ್ಮ್ ಹ್ಮ್. ಹ್ಮ್ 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 ಹ್ಮ್. ಅಮಾಯಕರು. ಹೌದು ಹೌದು ಹೌದು. ಸೊ ಓಕೆ. ಅವರ ಎಮೋಷನಲ್ ಇದನ್ನ ಬಳಸ್ಕೊ ಹಾ. ಮಾಡ್ತಾ ಇರುವಂತ. ಹೌದು.
ನನ್ಗೆ ಯಾಕೆ ಅನ್ನ ಮಾಡಬಾರ್ದು ಅಂತ ಅನ್ಸಿದ್ರೆ, ಹೌದು ನನ್ಗೆ ಮೂವತ್ತು ಸಾವಿರ ನನ್ಗೆ ಕೊಡ್ತಾರೆ ಅಂದ್ರೆ ಅದರಿಂದ
ಯಾರ್ದೋ ಕಷ್ಟಪಟ್ಟ ಬೆವರ ಹನಿಯನ್ನ ನಾವು ಅವ್ರ ಎಮೋಷನ್ಸ್ ಜೊತೆ ಆಟ ಆಡ್ದಂಗ ಆಗತ್ತೆ.
ಹಾ ಅವ್ರಿಗೆ ಅದರಿಂದ ಎಷ್ಟು ಲಾಭ ಇರ್ಬೋದು ಅಂತ ಒಂದೇ ಒಂದು ಕಾರಣಕ್ಕೋಸ್ಕರ ಅದನ್ನು ಮಾಡಲಿಲ್ಲ.
ಹ್ಮ್ ಹ್ಮ್.
ಬೆಟ್ಟಿಂಗ್ ಆ್ಯಪು ಈಗ ಒಂದು ನಿಮಿಷಕ್ಕೆ ಒಂದು ಲಕ್ಷ ಕೊಡ್ಲಿಕ್ಕೂ ರೆಡಿ ಇದ್ದಾರೆ, ಆದರೆ ಅವ್ರಿಗೆ ಎಲ್ಲಿಂದ ಹಣ ಬರುತ್ತೆ ಅನ್ನೋದು ಅದು ಇಂಪಾರ್ಟೆಂಟ್.
ಓಕೆ. ಹೌದು ಹೌದು.
ನನಗೆ ಒಂದು ಲಕ್ಷ ಸಿಗುತ್ತೆ ಅಂದ್ರೆ ಬೆಟ್ಟಿಂಗ್ ಆ್ಯಪ್ ಅವ್ರಿಗೆ ಎಲ್ಲಿಂದ ಹಣ ಬರುತ್ತೆ, ಸಿಗ್ತಾ ಇರ್ಬೋದು ಅನ್ನೋ ಅದೇ ಒಂದು ರೀಸನ್ಗೋಸ್ಕರ ನಾನು ಬೆಟ್ಟಿಂಗ್ ಆ್ಯಪ್ ಮತ್ತೆ
ಹ್ಮ್ ಹ್ಮ್. ಅವ್ರಿಗೆ ಎಷ್ಟು ಸಿಗ್ತಾ ಇರ್ಬೋದು, ಎಷ್ಟು ಜನ ಮೋಸ ಹೋಗ್ತಾ ಇರ್ಬೋದು. ಹ್ಮ್. ಜ್ಯೋತಿಷ್ಯ.
ಹಾ ಜ್ಯೋತಿಷ್ಯ ಮಾಡಲಿಲ್ಲ. ಹಾಗಂತ ನಾನು ದೊಡ್ಡ ಸಾಚ ಅಂತ ಅಲ್ಲ, ನನಗೆ ಯಾವುದು ಸರಿ ಅನ್ಸುತ್ತೆ ಅದನ್ನು ನಾನು ಪ್ರಮೋಷನ್ ಮಾಡ್ತೀನಿ.
ಆ. ಹ್ಮ್. ಹ್ಮ್ ಹ್ಮ್.
ಈಗ ಟೆಲಿಗ್ರಾಮ್ ಚಾನಲ್ ಕೆಲವು ಮಾಡ್ತೀನಿ, ಅದ್ರಲ್ಲಿ ನನಗೆ ಮೋಸ ಅಂತ ಅನ್ಸಲ್ಲ.
ಹ್ಮ್ ಹ್ಮ್.
ಪ್ರಮೋ ಪ್ರಮೋಷನ್ಗೋಸ್ಕರ ಕೆಲವೊಂದು ಆಫರ್ಗಳನ್ನ ಹೇಳೋ ಹೇಳೋದು ಬಿಟ್ಟರೆ ಮೋಸ ಆಗಲ್ಲ.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಯಾಕಂದ್ರೆ ಅವರು ಟೆಲಿಗ್ರಾಮಲ್ಲಿ ಪ್ರಮೋಷನ್ ಮಾಡುವಾಗ ಏನು ಮಾಡ್ತಾರೆ ಅಂದ್ರೆ ಡೈರೆಕ್ಟ್ ಅಮೆಝಾನ್ ಆಗಿ ಫ್ಲಿಪ್ಕಾರ್ಟ್ ಇದು ಲಿಂಕ್ ಹಾಕ್ತಾರೆ, ಅಲ್ಲಿಂದ ಅಲ್ಲಿ ಬೈ ಮಾಡೋ ಮೀಡಿಯೇಟರ್ ಮಾತ್ರ, ಮೀಡಿಯೇಟರ್ ಚಾನಲ್ದು ಟೆಲಿಗ್ರಾಮ್ ಚಾನಲ್ದು ಪ್ರಮೋಷನ್ ಮಾಡ್ತೀನಿ.
ಹ್ಮ್. ಹ್ಮ್. ಹ್ಮ್ ಹ್ಮ್.
ಅದನ್ನು ಬಿಟ್ಟರೆ ನನ್ಗೆ ಯಾವುದು ಪ್ರಮುಖವಾಗಿ ಎರಡು ವಿಚಾರದ ಬಗ್ಗೆ ಪ್ರಮೋಷನ್ ಮಾಡ್ಲಿಕ್ಕೆ ಹೋಗಲ್ಲ.
ಹ್ಮ್. ಹ್ಮ್.
ದುಡಿಬೋದು, ಆದರೆ ಕೆಲವೊಂದು ನೈತಿಕತೆಯನ್ನು ಇಟ್ಕೊಳ್ಬೇಕಾಗುತ್ತೆ.
ಹೌದು.
ಎಲ್ಲ ನಮ್ಮ ಫಾಲೋವರ್ಸ್ ಇದೆ ಅಥವಾ ನಮ್ಗೆ ಈಗಲೇ ಅವಕಾಶ ಸಿಗ ಇದೆ ಅನ್ನೋ ಒಂದು ಕಾರಣ ಹಾಗೆ ಮಾಡ್ಲಿಕ್ಕೆ ಹೋದ್ರೆ ಜನ ಬೇಗ ಮರೆತು ಬಿಡ್ತಾರೆ, ನಮ್ಮ ಮೇಲೆ ಇಟ್ಟಂತ ಅಭಿಮಾನವನ್ನ ಕೂಡ ಅವರು ಬಿಟ್ಬಿಡ್ತಾರೆ.
ಹ್ಮ್. ಓಕೆ. ಒಮ್ಮೆಲೆ ನಾನ್ ಮೇಲೆ ಹೋಗ್ಬೇಕು ಅಂತ. ಹೌದು. ಹೌದು. ಓಕೆ.
ಹಾಗಾಗಿ ಸ್ವಲ್ಪ ನೋಡ್ಕೊಂಡು ಮಾಡ್ಬೇಕಾಗುತ್ತೆ, ಜನರ ಮೇಲೆ ಕಷ್ಟ ಇದೆ.
ಹೌದು. ಇಷ್ಟ ಅಭಿಮಾನ ಗಳಿಸ್ಬೇಕಾದ್ರೆ ನೀವು ಎಷ್ಟೋ ವರ್ಷ ಸವಸಿರ್ತೀರ.
ಹೌದು
ಕೆಲವೇ ಸೆಕೆಂಡ್ಸ್ಗೋಸ್ಕರ ಅದನ್ನೆಲ್ಲ ಕೂಡ ಹಾಳು ಮಾಡ್ಕೊಳಕ್ಕಾಗಲ್ಲ ಅಂತ.
ಹೌದು ಹೌದು ಹಾಗೆ
ಇವಾಗ ಒಂದಷ್ಟು ಮಂದಿಗೆ ಸ್- ಆ, ನಿಮ್ ತರಾನೇ ಯುವಕರು ಇರ್ತಾರೆ, ಯೂಟ್ಯೂಬ್ ಮಾಡ್ಬೇಕು ಅಂತ ಇರ್ತಾರೆ ಅಥವಾ ಸೋಷಿಯಲ್ ಮೀಡಿಯಾದಲ್ಲಿ ಕಾಂಟೆಂಟ್ ಅನ್ನ ಕ್ರಿಯೇಟ್ ಮಾಡ್ಬೇಕು ಅಂತ ಇರ್ತಾರೆ.
ಹೌದು.
ಅವರಿಗೆ ನೀವು ಕೊಡುವಂತಹ ಸಲಹೆ ಅಂದ್ರೆ, ನೀವು ಕೆಲವೊಂದು ತಪ್ಪುಗಳನ್ನ ಮಾಡಬೇಡಿ, ನೀವು ಆವಾಗಲೇ ಹೇಳಿದ್ರಿ ಜಾಸ್ತಿ ಇನ್ವೆಸ್ಟ್ ಮಾಡಬೇಡಿ ಅಂತ, ಅದ್ರ ಹೊರತಾಗಿ ಕಾಂಟೆಂಟ್ ಅನ್ನ ಆಯ್ಕೆ ಮಾಡ್ಕೊಳ್ಳುವಂತಹ ಸಂದರ್ಭದಲ್ಲಿ ಯಾವ ತರ ಇರ್ಬೇಕಾಗತ್ತೆ ಅಂತ.
ಹೌದು. ಸೋಷಿಯಲ್ ಮೀಡಿಯಾದಲ್ಲಿ ಏನಾದರೂ ಡಿಫ್ರೆಂಟ್ ಆಗಿ ಮಾಡಬೇಕು.
ಹ್ಮ್ ಹ್ಮ್.
ಯಾರೋ ಒಬ್ರು ಇದನ್ನು ಮಾಡ್ತಾ ಇದ್ದಾರೆ ಅಂದ್ರೆ ನಾವು ಕೂಡ ಅದನ್ನೇ ಮಾಡಿದರೆ ತಪ್ಪಾಗುತ್ತೆ.
ಹ್ಮ್ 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 ಹ್ಮ್
ಏನಾದ್ರು ಡಿಫ್ರೆಂಟ್ ಆಗಿ ಇನ್ನೊಬ್ಬರನ್ನ ಅನುಕರಣೆ ಮಾಡೋದಕ್ಕಿಂತ ಡಿಫ್ರೆಂಟ್ ಆಗಿ ಮಾಡಿದ್ರೆ ಸಕ್ಸಸ್ ಸಿಗ್ಬೋದು ನನ್ನ ಪ್ರಕಾರ.
ಹ್ಮ್ ಹ್ಮ್ ಹ್ಮ್
ಹಾಗೆ ನಿರೀಕ್ಷೆ ಬಿಟ್ಟು ಮಾಡಬೇಕು.
ಓಕೆ.
ನಿರೀಕ್ಷೆ ಇಲ್ಲದೆ ಮಾಡಿದ್ರೆ ಸಕ್ಸಸ್ ಸಿಗ್ಬೋದು.
ಹ್ಮ್
ಫಸ್ಟಿಗೆ ವೃತ್ತಿಯನ್ನಾಗಿ ತೆಗೆದುಕೊಳ್ಬಾರ್ದು, ಪ್ರವೃತ್ತಿಯನ್ನಾಗಿ ಮಾಡ್ಕೊಳ್ಬೇಕು.
ಓಕೆ.
ಹಾ ಹಾ ವೃ ವೃತ್ತಿಯ ಜೊತೆ ಪ್ರವೃತ್ತಿಯನ್ನ ಮಾಡಬೇಕು.
ಸಹವೃತ್ತಿಯಾಗಿ, ಹಾ, ಪ್ರವೃತ್ತಿ ಪ್ರವೃತ್ತಿ ತರ ತಗೊಳ್ಳಿ, ಹಾಬಿ ತರ. ಓಕೆ
ಬೇರೆ ಏನಾದರೂ ಹವ್ಯಾಸ ಆಗಿ ಶುರು ಮಾಡಬೇಕು.
ಓಕೆ.
ನಾನು ಇಲ್ಲಿ ಇಲ್ಲಿಂದ ಮುಂದೆ ಸೆಟ್ಲ್ ಆಗಿದೆ ನಾನು ಯಾವಾಗ ನಮ್ಗೆ ಅನ್ಸುತ್ತೋ ಅಲ್ಲಿಂದ ಮುಂದೆ ಹೋಗಬಹುದು,
ಹ್ಮ್ ಓಕೆ ಓಕೆ. ಒಂದು ಇನ್ಕಮ್ ಸೋರ್ಸ್ ಇದ್ದು ಇನ್ನು ಇದನ್ನು ಸ್ಟಾರ್ಟ್ ಮಾಡಿ, ಬಟ್ ನಿಮ್ಮದೆಲ್ಲ ಕೆಲಸ ಬಿಟ್ಟು ನಾನು ಇದ್ರ ಹಿಂದೆ ಬೀಳ್ತೀನಿ ಅನ್ನೋ ರಿಸ್ಕ್ ತಗೋಬೇಡಿ ಅಂತ.
ಮಾಡಬೇಕು. ಆಗಲ್ಲ ಆಗಲ್ಲ ರಿಸ್ಕ್ ರಿಸ್ಕ್ ತಕೊಂಡು ಯಾವಾಗ ಸೋಷಿಯಲ್ ಮೀಡಿಯಾದಲ್ಲಿ ಏನಾಗುತ್ತೆ ಅಂತ ಹೇಳಲಿಕ್ಕೆ ಬರಲ್ಲ.
ಹೇಳಕ್ಕಾಗಲ್ಲ. ಹೌದು ಹೌದು.
ಹಾಗಾಗಿ ಇದನ್ನೇ ನಂಬ್ಕೊಂಡು ಶುರು ಮಾಡಬಾರ್ದು.
ಹ್ಮ್
ಕೆಲಸ ಏನಾದರೂ ಇದೆ, ನಮ್ಗೆ ಇನ್ಕಮ್ ಸೋರ್ಸ್ ಇದೆ ಅಂತ ಇದ್ರೆ ಕಂಟಿನ್ಯೂ ಮಾಡ್ಬೋದು.
ಹ್ಮ್ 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 ಹ್ಮ್
ಬಂದು ಮುಂದೊಂದು ದಿನ ಇದರಲ್ಲೇ ನಾನು ಜೀವನ ಮಾಡಬಹುದು ಅಂತ ಬಂದಾಗ ಬಿಡ್ಬೋದು.
ಹ್ಮ್
ಆದ್ರೆ ಗೊತ್ತಿಲ್ಲ ಭವಿಷ್ಯದಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಏನೆಲ್ಲ ಆಗುತ್ತೆ ಅಂತ.
ಹೌದು ಹೌದು.
ಎಲ್ಲದಕ್ಕೂ ರೆಡಿ ಇರು ರೆಡಿ ಇರಬೇಕು ಅಷ್ಟೇ.
ಓಕೆ. ಈಗ ಮುಂದಿನ ಪ್ಲಾನ್ಸ್ ಏನಿದೆ? ಆ, ಇವಾಗಲೇ ನಿಮ್ಮದೇ ಒಂದೆರಡು ಯೂಟ್ಯೂಬ್ ಚಾನೆಲ್ಗಳಿದೆ, ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಫಾಲೋವರ್ಸ್ ಇದ್ದಾರೆ ಸಿಕ್ಕಾಪಟ್ಟೆ ಇನ್ಸ್ಟಾಗ್ರಾಮಲ್ಲಿ. ಸೊ ನಿಮ್ಮ ಮುಂದಿನ ಒಂದಷ್ಟು ಪ್ಲಾನ್ಸ್ ಏನಾದರೂ ಇದೆಯಾ ಇದರ?
ಕಾಲಕ್ಕೆ ತಕ್ಕ ಹಾಗೆ ಅಪ್ಡೇಟ್ ಆಗ್ತಾ ಹೋಗ್ಬೋದು.
<chuckles> ಓಕೆ.
ಜನ ಏನ್ ಕೇಳ್ತಾರೆ ಜನ, ಹೌದು, ಕಾಲಕ್ಕೆ ತಕ್ಕ ಏನಾದ್ರು ನನ್ಗೆ ಚೇಂಜಸ್ ಮಾಡ್ಕೊಳ್ಬೇಕು ಅಂತ ಪ್ಲಾನ್ ಏನೂ ಇಲ್ಲ.
ಇವಾಗಲೇ ಏನು ಹೇಳಲಿಕ್ಕಾಗಲ್ಲ ಅಂತ. ಹ್ಮ್ ಹ್ಮ್
ಇದೊಂದು ಮಾಡ್ಬೋದು ಅಂತ ಅನ್ಸಿದ್ರೆ ಅದನ್ನೆಲ್ಲ ನೋಡ್ಕೊಂಡು ಮಾಡಬೇಕಾಗುತ್ತೆ.
ಹ್ಮ್ ಓಕೆ ಓಕೆ. Thank you Nitin, ಸಾಕಷ್ಟು ವಿಚಾರಗಳ ಬಗ್ಗೆ ಮಾತಾಡಿದ್ರಿ. ನೀವು ತುಂಬಾ ಬ್ಯುಸಿ ಇದ್ರಿ, ಇವತ್ತೊಂದಿನ ನಮಗೋಸ್ಕರ ಫುಲ್ ಮೀಸಲಿಟ್ರಿ.
ನಿಮಗೂ thank you, ತುಂಬಾ ದೂರದಿಂದ ಬಂದಿದ್ದೀರಿ.
<chuckles> ಓಕೆ
ಎಲ್ಲದಕ್ಕಿಂತ ಹೆಚ್ಚಾಗಿ ನಾನು ನಿಮ್ಮನ್ನ ಅಕ್ಕ ಅಂತ ಕರಿತೀನಿ.
ಓಕೆ ಓಕೆ
ನನ್ನ ತುಂಬಾ ಹಿಂದಿನ ಪರಿಚಯ, ಚಾನಲ್ ಮಾಡಿದ್ದೀರಿ. ನಾನು ಆರಂಭದಲ್ಲಿ ನೀವು ಆವಾಗಲೇ ಹೇಳಿದ ಹಾಗೆ ವಾಯ್ಸ್ ಓವರ್ ಕೊಟ್ಟಿದ್ದೀರಿ.
ಓಕೆ. ನಾನು ಹೇಳ್ದೆ ಆರಂಭದಲ್ಲಿ ನಾವಿಬ್ರು ಕೂಡ ಫಸ್ಟ್.
ಎಲ್ಲದಕ್ಕಿಂತ ಹೆಚ್ಚಾಗಿ ನಾನು ಒಂದು ವಾಹಿನಿಯಲ್ಲಿ ಕೆಲಸ ಮಾಡ್ತಿದ್ದ ಸಂದರ್ಭದಲ್ಲಿ, ಊರೆಲ್ಲ ಬಿಟ್ಟ ಸಂದರ್ಭ, ಊರಿನ ಊಟ ನಮ್ಗೆ ಇವರಿಂದಲೇ ಸಿಗ್ತಾ ಇತ್ತು.
ಹ್ಮ್
ದಿನ ಅವರು ಬುತ್ತಿ ತಕೊಂಡು ಬಂದ್ರೆ ನನ್ಗೂ ತರ್ತಾ ಇದ್ರು, ಮನೇಲಿ ಮಾಡಿದಂತ ಊಟ ನನ್ಗೂ ಕೊಡ್ತಾ ಇದ್ರು.
ಹ್ಮ್ ಹ್ಮ್
ಅದನ್ನೆಲ್ಲ ಯಾವತ್ತೂ ಮರೀಲಿಕ್ಕಾಗಲ್ಲ. ಬೆಂಗಳೂರಲ್ಲಿ ಇದ್ದ ಸಂದರ್ಭದಲ್ಲಿ ಊರನ್ನೆಲ್ಲ ಬಿಟ್ಟು ಇರುವಾಗ ಅದೆಲ್ಲ ನಮ್ಗೆ ದೊಡ್ಡ ದೊಡ್ಡದು. ಈಗ ಊಟ ಅಂದ್ರೆ ಸ್ವಲ್ಪ ಯಾವತ್ತು ಸಣ್ಣದಲ್ಲ, ಅದೆಲ್ಲ ಆ ಟೈಮಲ್ಲಿ ತುಂಬಾ ದೊಡ್ಡದು.
ಹೌದು, ಇವಾಗ ನಮಗೆ ವ್ಯಾಲ್ಯೂ ಗೊತ್ತಾಗಲ್ಲ ಊರಲ್ಲಿರುವಾಗ. ಅಲ್ಲಿ ಹೋಗ್ಬೇಕಾದ್ರೆ ಏನೋ ಒಂದ್ ತಿನ್ಬೇಕು ಅಂದ್ರೆ, ನೀರ್ ದೋಸೆ ತಿನ್ಬೇಕು ಅನ್ನುವಾಗ ಆಸೆ ಆಗ್ತದೆ, ಕಡುಬು ತಿನ್ಬೇಕು ಅನ್ನೋವಾಗ ಆಸೆ ಆಗತ್ತೆ.
ಹೌದು, ತುಂಬಾ ದೊಡ್ಡದು. ಏನೋ ಒಂದು ನೀರು ದೋಸೆ ತಿನ್ಬೇಕು, ಎಲ್ಲ ಎಲ್ಲೋ ದೂರಕ್ಕೆ ಹೋಗ್ತೇನೆ. ಹಾಗೆ ತುಂಬಾ
ಆವಾಗೆಲ್ಲ ತುಂಬಾ ಇತ್ತು. ಬಟ್ ನನಗೆ ಇನ್ನೊಂದು ಖುಷಿ ಅಂದ್ರೆ, ನಾನು ನಿತಿನನ್ನ ಝೀರೋದಿಂದಲೇ ನೋಡಿದವಳು. ಯಾಕಂದ್ರೆ ನಾವು ಝೀರೋದಲ್ಲಿರುವಾಗಲೇ ಇಬ್ರು ಯೂಟ್ಯೂಬ್ ಅನ್ನ ಸ್ಟಾರ್ಟ್ ಮಾಡಿದ್ವಿ.
ಹೌದು.
ಇವತ್ತು ಅವನ ಈ ಒಂದು ಜರ್ನಿ ನಂಗೆ ತುಂಬಾ ಖುಷಿ ಇದೆ. ಮತ್ತೆ ನಾನು ಈ ಇಂಟರ್ವ್ಯೂ ಮಾಡ್ಬೇಕಂತ ತುಂಬಾ ದಿನದಿಂದ ಕಾದು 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 ಬೆಂಗಳೂರಿಂದ ಅದಕ್ಕೋಸ್ಕರ ಇಲ್ಲಿ ಕಾರ್ಕಳ ತನಕ ಬಂದು ಇದೊಂದು ಮಾಡ್ತಾ ಇರೋದು. ಸೊ ನನ್ಗೆ ತುಂಬಾ ಹೆಮ್ಮೆ ಇದೆ.
Thank you. ಇವರು ಒಂದು ಚಾನಲ್ ಮಾಡಿದ್ದಾರೆ, ಅವ್ರಿಗೂ ಕೂಡ ನಮ್ಮ ತರನೇ ನಿಮ್ಮ ಬೆಂಬಲ ಇರಲಿ, ಸಬ್ಸ್ಕ್ರೈಬ್ ಮಾಡಿ.
<chuckles>
ಹಾಗೆ ಒಳ್ಳೊಳ್ಳೆ ಕಂಟೆಂಟ್ಗಳು ಬರ್ತಾ ಇದೆ, ಆ ಕಂಟೆಂಟನ್ನು ನೋಡಿ ಈ ನಿಮ್ಮ ಸಲಹೆಗಳನ್ನು ಕೊಡಿ. ಇನ್ನೂ ವಿಭಿನ್ನದ ವಿಭಿನ್ನವಾದ ಕಂಟೆಂಟ್ಗಳನ್ನು ಕೊಡುವಂಥ ಪ್ರಯತ್ನ ಮಾಡ್ತಾರೆ. ನಿಮ್ಮ ಸಹಕಾರ ಇರಲಿ. ಈಗಲೇ ಅವರ ಚಾನಲನ್ನು ಕೂಡ ನೀವು ನೋಡ್ತಿದ್ದೀರಲ್ಲ, ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನಮ್ ನಮ್ಗೆ ಯಾವ ರೀತಿಯ ಪ್ರೀತಿ ಕೊಟ್ಟಿದ್ದೀರೋ ಅವ್ರಿಗೂ ಕೂಡ ಅದೇ ರೀತಿ ಸಹಕಾರ ಕೊಡಿ.
Thank you Nitin. ನಿನಗೂ ಕೂಡ ಒಂದು ಇನ್ನಷ್ಟು ಎತ್ತರಕ್ಕೆ ಬೆಳೀಲಿ, ಇನ್ನೊಳ್ಳೊಳ್ಳೆ ಕಂಟೆಂಟ್ಗಳು ನಿನ್ನಿಂದ ಬರಲಿ, ಇನ್ನಷ್ಟು ಸಬ್ಸ್ಕ್ರೈಬರ್ಗಳು ಜಾಸ್ತಿ ಆಗಲಿ, ಅದಕ್ಕೆ ಜೊತೆಗೆ ಒಂದಷ್ಟು ಒಳ್ಳೆ ಒಳ್ಳೆ ಕೆಲಸಗಳು ನಿನ್ನಿಂದ ಆಗಲಿ ಅಂತ ನಾನು ಕೂಡ ವಿಶ್ ಮಾಡ್ತೀನಿ. All the best.
Thank you, thank you.
Thank you. Okay.